ಹಾಯ್ ಹಲೋ ಸ್ನೇಹಿತರೆ, welcome back to my channel. May 11ನೇ ತಾರೀಕು ನರಸಿಂಹ ಜಯಂತಿ ಇದೆ. ಈ ನರಸಿಂಹ ಸ್ವಾಮಿ ಜಯಂತಿಯ ದಿನ ನಾವು ಯಾವ ಕೆಲಸವನ್ನು ಮಾಡಬೇಕು, ಹಾಗೆಯೇ ಯಾವ ಕೆಲಸವನ್ನು ಮಾಡಬಾರ್ದು, ಎಷ್ಟು ಗಂಟೆಗೆ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಬೇಕು, ಹಾಗೆಯೇ ಹೊಸ್ತಿಲ ಪೂಜೆ ಆಗ್ಬೋದು, ಹಾಗೆಯೇ ನಾವು ದೇವ್ರ ಮನೆಯಲ್ಲಿ ಗೋಧೂಳಿ ಸಮಯದಲ್ಲಿ ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಹೇಳ್ಬೇಕು, ಅದ್ರ ಜೊತೆ ನಾವು ನಮ್ಮ ಸಾಲಗಳಿಂದ ಮುಕ್ತಿ ಹೊಂದಬೇಕಂದ್ರೆ ದೇವಸ್ಥಾನಕ್ಕೆ ಯಾವ ಒಂದು ವಸ್ತುವನ್ನು ಕೊಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾವು ವಿಶೇಷ ದೀಪಾರಾಧನೆಯನ್ನು ಈ ದಿನ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಹಾಗಾಗಿ ನಾವು ಯಾವ ರೀತಿಯಾಗಿ ದೀಪಾರಾಧನೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಪಂಚಾಂಗದ ಪ್ರಕಾರ ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ದಿನಾಂಕವು ಮೇ 10ನೇ ತಾರೀಕು ಅಂದರೆ ಶನಿವಾರ ಸಂಜೆ ನಮಗೆ 5:29ಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಮೇ 11ನೇ ತಾರೀಕು ಭಾನುವಾರ ರಾತ್ರಿ 9:19ಕ್ಕೆ ಮುಕ್ತಾಯ ಆಗುತ್ತೆ. ಈ ವರ್ಷ ನಾವು ನರಸಿಂಹ ಜಯಂತಿಯನ್ನು 11ನೇ ತಾರೀಕು ಅಂದರೆ ಸೂರ್ಯೋದಯದ ಗಣನೆಗೆ ತಗೊಂಡು ನಾವು 11ನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗತ್ತೆ. ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅನ್ನೋದಾದರೆ ಈ ದಿನ ನಾವು ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅದಕ್ಕೆ ಶುಭ ಸಮಯ ಯಾವಾಗ ಅನ್ನೋದಾದರೆ 11ನೇ ತಾರೀಕು ಸಂಜೆ 4:21ರಿಂದ 7:03 ಒಳಗಡೆ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಇದು ಒಳ್ಳೆಯ ಶುಭ ಸಮಯ ಅಂತ ಹೇಳ್ಬೋದು. ಈ ಸಮಯದಲ್ಲಿ ನೀವು ಹೊಸ್ತಿಲನ್ನೆಲ್ಲ ಪೂರ್ತಿಯಾಗಿ ಮೈಂಡೋರ್ ಹೊಸ್ತಿಲಿರುತ್ತಲ್ಲ ಅದನ್ನು ನೀಟಾಗಿ ತೊಳ್ಕೊಂಡು ಆ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಾಗೆಯೇ ರಂಗೋಲಿಯನ್ನು ಹಾಕಿ ನೀವು ಪೂಜೆ ಮಾಡುವ ಸಮಯದಲ್ಲಿ ಹೊಸ್ತಿಲಿನ ಮಧ್ಯದಲ್ಲಿ ಅಂದರೆ ಹೊಸ್ತಿಲ ಮೇಲೆ ನೀವು ದೀಪವನ್ನು ಹಚ್ಚಬಾರ್ದು. ಹೊಸ್ತಿಲಿನ ಮುಂದೆ ಮಧ್ಯಭಾಗದಲ್ಲಿ ಒಂದು ದೀಪವನ್ನು ಹಚ್ಚಬೇಕಾಗತ್ತೆ. ಇದೇ ರೀತಿಯಾಗಿ ದೇವ್ರ ಮನೇಲೂ ಅಷ್ಟೇ, ನೀವು ವೆಂಕಟೇಶ್ವರ ಸ್ವಾಮಿ ಫೋಟೋ ಇತ್ತು ಅಂದರೆ ಫೋಟೋಗೆಲ್ಲ ನೀವು ಹೂಗಳು ಹಾಗೆಯೇ ತುಳಸಿ ಮಾಲೆಯನ್ನು ಅರ್ಪಣೆ ಮಾಡೋದು, ಹಾಗೆಯೇ ನೀವು ದೇವ್ರ ಮನೇಲೂ ಕೂಡ ಈ ರೀತಿಯಾಗಿ ವಿಶೇಷ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಈ ವಿಶೇಷ ದೀಪಾರಾಧನೆಗೆ ಯಾವೆಲ್ಲ ವಸ್ತುಗಳು ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ದೀಪ ಮಾಡಿದ್ರೆ ಸಾಕು. ಇದಕ್ಕೆ ಅಕ್ಕಿ ಹಿಟ್ಟು ಬೇಕಾಗತ್ತೆ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀವು ಚಕ್ಕೆ ಪೌಡರ್ ಕೂಡ ಹಾಕ್ಕೊಬೋದು. ಹಾಗೆಯೇ ನಿಮಗೂ ಏಲಕ್ಕಿ ಪೌಡರ್ ಇತ್ತಂದರೆ ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಂಡು ನೀವು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀವು ಕಲಸ್ಕೊಬೇಕಾಗತ್ತೆ. ಅಂದರೆ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಬೇಕು, ಇಲ್ಲ ಅಂತಂದರೆ ತೀರಾ ನೀರಾಗಿ ಕಲಸ್ಕೊಂಡ್ರೆ ನಿಮಗೆ ದೀಪ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಬೇಕಾಗತ್ತೆ. ನರಸಿಂಹ ಜಯಂತಿಯಂದು ನಾವು ಯಾವ ಕೆಲಸಗಳನ್ನು ಮಾಡಬಾರ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನದಂದು ಆದಷ್ಟು ನಾವು ತಾಮಸಿಕ ಆಹಾರವನ್ನು ಮಾತ್ರ ಸೇವನೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಮಾಂಸಾಹಾರವನ್ನು ಸೇವನೆ ಮಾಡೋದಾಗಲಿ ಅಥವಾ ಆಲ್ಕೋಹಾಲ್ ಸೇವನೆ ಮಾಡೋದು ಅಥವಾ ಈರುಳ್ಳಿ ಬೆಳ್ಳುಳ್ಳಿ ಇತ್ಯಾದಿಗಳನ್ನು ನೀವು ತ್ಯಜಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಈ ವಸ್ತುಗಳನ್ನು ತಿನ್ನಬಾರ್ದು. ಇನ್ನು ನರಸಿಂಹ ಜಯಂತಿಯಂದು ಯಾರನ್ನು ಅವಮಾನಿಸಬಾರದು ಅಂತಲೇ ಹೇಳಲಾಗುತ್ತೆ.
ಅದರಲ್ಲೂ ದುರ್ಬಲರನ್ನು ಅವಮಾನಿಸೋದು ಕೂಡ ತುಂಬಾ ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಇನ್ನು ನರಸಿಂಹ ಜಯಂತಿಯಂದು ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆಗಳನ್ನು ಕೂಡ ಧರಿಸಬಾರ್ದು. ಇನ್ನು ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಿದ್ರೆ ಸೂಕ್ತ ಅನ್ನೋದಾದರೆ, ಕೆಂಪು ಮತ್ತು ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸೋದ್ರಿಂದ ನಿಮಗೆ ಉತ್ತಮ ಫಲಿತಾಂಶವನ್ನು ಕೂಡ ಪಡಿತೀರಿ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ಯಾವುದೇ ಕಾರಣಕ್ಕೂ ಯಾರೊಂದಿಗೂ ಜಗಳಗಳನ್ನು ಆಡೋದಾಗಲಿ, ಕೋಪಗೊಳ್ಳೋದಾಗಲಿ, ನಕಾರಾತ್ಮಕ ಆಲೋಚನೆಗಳನ್ನು ಮಾಡೋದಾಗಲಿ, ಯಾರನ್ನಾದರೂ ಬೈಯೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಈ ದಿನ ಭಗವಾನ್ ನರಸಿಂಹನು ಶಾಂತಿ ಮತ್ತು ಭಕ್ತಿಯನ್ನು ಪ್ರೀತಿಸ್ತಾನೆ. ಆದ್ದರಿಂದ ಈ ದಿನ ಆದಷ್ಟು ನಾವು ಪ್ರೀತಿಯಿಂದ ಎಲ್ಲರನ್ನು ಮಾತಾಡಿಸ್ಕೊಂಡು, ಪೂಜೆಗಳನ್ನು ಮಾಡಿಕೊಂಡು, ದೇವಸ್ಥಾನಕ್ಕೆ ಹೋಗಿ ಪೂಜೆಗಳನ್ನು ಮಾಡಿ ನರಸಿಂಹ ಸ್ವಾಮಿಯ ದರ್ಶನವನ್ನು ಮಾಡಬೇಕಾಗತ್ತೆ. ನರಸಿಂಹ ಜಯಂತಿಯ ದಿನ ನಾವು ಯಾವ ಕೆಲಸಗಳನ್ನು ಮಾಡಿದ್ರೆ ಉತ್ತಮ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸಾಲದ ಸಮಸ್ಯೆಯಿಂದ ಏನಾದರೂ ಬಳಲ್ತಾ ಇದ್ದರೆ, ತುಂಬಾ ಸಾಲ ಮಾಡ್ಕೊಂಡಿದ್ದೀನಿ, ಏನು ಮಾಡಬೇಕು ಅನ್ನೋರಾದರೆ, ನರಸಿಂಹ ದೇವರಿಗೆ ಈ ದಿನ ಬೆಳ್ಳಿ ಅಥವಾ ಮುತ್ತುಗಳನ್ನು ಅರ್ಪಿಸೋದು ತುಂಬಾ ಸೂಕ್ತ. ನೀವು ಸಾಲದ ಸಮಸ್ಯೆಯಿಂದ ಹೊರಬರ್ಬೋದು ಅಂತಲೇ ಹೇಳ್ಬೋದು. ಇನ್ನು ಎರಡನೇದಾಗಿ, ನರಸಿಂಹ ಜಯಂತಿಯಂದು ಕೇಸರಿಯನ್ನು ದೇವರಿಗೆ ಅರ್ಪಿಸಿದರೆ ಖರ್ಚು ಕಡಿಮೆ ಆಗುತ್ತೆ. ಕೇಸರಿನ ಮನೆಗೆ ತಂದು ಮನೆಯಲ್ಲಿ ಸುರಕ್ಷಿತವಾಗಿ ಇಟ್ಟರೆ ಆದಾಯ ಕೂಡ ಹೆಚ್ಚಾಗುತ್ತೆ. ಶತ್ರುಗಳಿಂದ ಉಂಟಾಗುವ ಕಷ್ಟಗಳು ಕೂಡ ತೊಡೆದು ಹಾಕಲು ನರಸಿಂಹ ಜಯಂತಿಯಂದು ದೇವಾಲಯದಲ್ಲಿ ನೀರನ್ನು ಅರ್ಪಿಸಬೇಕಾಗತ್ತೆ. ಇನ್ನು ಮೂರನೇದಾಗಿ, ಕಾಳಸರ್ಪ ದೋಷವೇನಾದರೂ ಇದ್ದರೆ ನೀವು ನರಸಿಂಹ ಜಯಂತಿಯಂದು ನವಿಲುಗಳನ್ನು ಅರ್ಪಿಸುವುದು ಉತ್ತಮ. ಹೀಗೆ ಮಾಡೋದ್ರಿಂದ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇನ್ನು ನಾಲ್ಕನೇದಾಗಿ, ನೀವು ದೀರ್ಘಕಾಲದ ಅನಾರೋಗ್ಯದಿಂದ ಏನಾದರೂ ಬಳಲ್ತಾ ಇದ್ದರೆ ಶ್ರೀಗಂಧವನ್ನು ದೇವರಿಗೆ ಅರ್ಪಿಸೋದು ಕೂಡ ತುಂಬಾ ಸೂಕ್ತ ಅಂತ ಹೇಳಲಾಗುತ್ತೆ. ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಈ ರೀತಿಯಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಿ ನೀವು ದೇವರಿಗೆ ಆರತಿಯನ್ನು ಮಾಡಬೇಕಾಗತ್ತೆ. ಇದಕ್ಕೆ ಆದಷ್ಟು ನೀವು ತುಪ್ಪವನ್ನೇ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಾವು ಈ ರೀತಿಯಾದ ವಿಶೇಷ ದೀಪಾರಾಧನೆ ಮಾಡಬೇಕಂದ್ರೆ ಎಣ್ಣೆಯನ್ನು ಹಾಕ್ಬೇಕು ಹೋಗಬೇಡಿ. ತುಪ್ಪವನ್ನು ಹಾಕಿದ್ರೆ ನಿಮ್ಮ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ. ನೀವು ದೀಪವನ್ನು ಬೆಳಗಬೇಕಂದ್ರೆ ನಿಮಗೇನು ಕಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಂಡು ನೀವು ದೇವರಿಗೆ ಬೆಳಗೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಅತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ನರಸಿಂಹ ಸ್ವಾಮಿಯ ಮಂತ್ರ ಇದು. ನೀವು ದೇವಸ್ಥಾನಕ್ಕೆ ಹೋದಲ್ಲಿ ದೇವಸ್ಥಾನದಲ್ಲೂ ಕೂಡ ಹೇಳ್ಬೋದು, ಅಥವಾ ಮನೇಲಿ ಪೂಜೆ ಮಾಡ್ತಾ ಇರ್ತೀರಾ, ದೀಪಾರಾಧನೆ ಮಾಡ್ತಾ ಇರ್ತೀರಾ ಅಂದರೆ ಈ ಸಮಯದಲ್ಲೂ ಕೂಡ ನೀವು ಮನೇಲಿ ಚಾಪೆ ಅಥವಾ ಮಣೆ ಹಾಕ್ಕೊಂಡು ದೇವ್ರ ಮನೇಲಿ ಕೂತ್ಕೊಂಡು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಹೇಳ್ಕೊಬೋದು. ತುಂಬಾ ಒಳ್ಳೆಯ ಮಂತ್ರ ಅಂತ ಹೇಳ್ಬೋದು. ಹಾಗಾಗಿ ಮಂತ್ರ ಸ್ಕ್ರೀನ್ ಮೇಲೆ ಬರ್ತದೆ. ಇದನ್ನು ನೀವು ಯಾವಾಗಲೂ ಒಂದು ನೋಟ್ಬುಕ್ಕಲ್ಲಿ ಬರ್ಕೊಂಡು ಪ್ರತಿದಿನ ಪೂಜೆ ಮಾಡೋ ಸಮಯದಲ್ಲಿ ಹೇಳಿದ್ರು ತುಂಬಾ ಒಳ್ಳೆಯದಾಗತ್ತೆ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ.
ಓಂ ಉಗ್ರಂ ವೀರಂ ಮಹಾವಿಷ್ಣಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ವಿಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಈ ಮಂತ್ರವನ್ನು ಆದಷ್ಟು ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಈ ಮಂತ್ರವನ್ನು ಹೇಳಿದ್ರೆ ತುಂಬಾ ಒಳ್ಳೆಯದು. ನಿಮ್ಮ ಎಲ್ಲ ಕಷ್ಟಗಳು, ಏನೆಲ್ಲ ಕಷ್ಟಪಡ್ತಾ ಇದ್ದೀರಿ, ನನಗೆ ಸಾಲದ ಸಮಸ್ಯೆ ಹೆಚ್ಚಾಗಿದೆ, ಮನೇಲಿ ಸುಖ ಶಾಂತಿ ಇಲ್ಲ, ಗಂಡ ಹೆಂಡತಿ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ಮನೇಲಿ ತುಂಬಾ ಜಗಳಗಳು ಜಾಸ್ತಿ ಆಗ್ತಾ ಇದೆ ಅನ್ನೋದಾಗಲಿ, ಈ ಥರದ್ದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀವು ಈ ಒಂದು ಮಂತ್ರವನ್ನು ಹೇಳಿದ್ರೆ ಸಾಕು. ರಾತ್ರಿ ಹೊತ್ತು ತುಂಬ ಕೆಟ್ಟ ಕನಸುಗಳು ಬರ್ತಾ ಇದೆ, ನನಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮಧ್ಯ ಮಧ್ಯದಲ್ಲಿ ಬೆಚ್ಚು ಬೀಳೋ ಥರ ಆಗ್ತಾ ಇದೆ, ನಿದ್ದೆದಲ್ಲಿ ಮಧ್ಯದಲ್ಲೇ ಎದ್ದೇಳ್ತೀನಿ ಅನ್ನೋರು ಕೂಡ ನೀವು ಈ ಮಂತ್ರವನ್ನು ರಾತ್ರಿ ಮಲಗೋ ಸಮಯದಲ್ಲಿ ಪ್ರತಿದಿನ ಹೇಳ್ತಾ ಮಲಗಿದ್ರೂ ಸಾಕು, ನಿಮಗೆ ಎಲ್ಲ ಆರೋಗ್ಯ ಸಮಸ್ಯೆಗಳು ಕೂಡ, ಭಯ ಹೆದರಿಕೆ ಅನ್ನೋದು ಕೂಡ ದೂರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.